ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಶಾಶ್ವತ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಇವತ್ತು ಇವರು ಹೋದ್ರೆ ನಾಳೆ ಇನ್ನೊಬ್ರು ಹೊರಡ್ಲೇಬೇಕು. ಎಷ್ಟೇ ಜನ ಬಂದ್ರೂ ಫಿನಾಲೆಯಲ್ಲಿ ನಿಲ್ಲೋದು ಇಬ್ರು ಮಾತ್ರ. ಹೀಗಾಗಿ ವಾರಕ್ಕೊಬ್ಬರಂತೆ ಬಿಗ್ ಬಾಸ್ ಮನೆಯಿಂದ ಹೊರಡ್ಲೇಬೇಕು. ಈ ಬಾರಿ ಬಿಗ್ ಬಾಸ್ಗೆ ಬಂದಿದ್ದು ಒಟ್ಟು 19 ಮಂದಿ. ಈ 19 ಮಂದಿಯಲ್ಲಿ ಈಗ ಉಳ್ಕೊಂಡಿರೋದು 13 ಮಂದಿ. ಈ 13 ಮಂದಿಯಲ್ಲಿ ಈ ವಾರವೂ ಒಬ್ರು ಕಿಕ್ಔಟ್ ಆಗಿದ್ದಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಮತ್ತಿಬ್ಬರು ಮನೆಯೊಳಗೆ ಬಂದರೂ ಕೂಡ ಈ ವಾರ ಒಬ್ಬ ಸ್ಪರ್ಧಿಯನ್ನ ಬಿಗ್ ಬಾಸ್ನಿಂದ ಹೊರಗೆ ಕಳಿಸಿದ್ದಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯ ಸದಸ್ಯರ ಸಂಖ್ಯೆ 14ಕ್ಕೆ ಬಂದ್ ನಿಂತಿದೆ. ಈ ವಾರ ಯಾರೂ ಊಹಿಸದ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಯಾರೂ ಊಹಿಸದ ಅಂದ್ರೆ ಬಿಗ್ ಬಾಸ್ ಮನೆಯೊಳಗೆ ಇರೋರು ಊಹಿಸದ ಸ್ಪರ್ಧಿ. ಆದ್ರೆ ಹೊರಗಡೆ ಬಿಗ್ ಬಾಸ್ ನೋಡ್ತಾ ಇದ್ದ ಬಹುತೇಕರು ಈ ಸ್ಪರ್ಧೆಯೇ ಹೋಗಬೇಕು ಅಂತ ತುಂಬಾ ಕಮೆಂಟ್ ಮಾಡ್ತಾ ಇದ್ರು. ಟ್ರೋಲ್ ಮಾಡೋದಿಕ್ಕೂ ಶುರು ಮಾಡಿದ್ರು. ಕೊನೆಗೆ ಇದು ನಿಜವಾಗಿ ಹೋಗಿದೆ. 70 ದಿನದ ಆಟಕ್ಕೆ ಬರ್ತಾ ಇದ್ದಂತೆ ಬಿಗ್ ಬಾಸ್ ಜರ್ನಿ ಮುಗಿಸಿದ್ದಾರೆ. ಅದೇ one and only Janhvi. Janhvi Bigg Boss ಮನೆಯಲ್ಲಿ ಇದ್ದಷ್ಟು ದಿನವೂ ತಮ್ಮ ಟ್ಯಾಲೆಂಟ್ ಏನು, ತಾವೆಂತ ಪ್ರತಿಭೆ, ತಾವು ಯಾವುದಕ್ಕೆ ಫೇಮಸ್ ಅನ್ನೋದನ್ನ ಜನರ ಮುಂದೆ ತೋರಿಸ್ಲೇ ಇಲ್ಲ. ಬರೀ ಸ್ಟ್ರಾಟಜಿ, ಬೇಡದ ವಿಷಯಕ್ಕೆ ಜಗಳ, ಹಿಂದೊಂದು ಮುಂದೊಂದು ಮಾತು, ಅಶ್ವಿನಿ ಜೊತೆ ಸೇರ್ಕೊಂಡು ಬರೀ ಡಬಲ್ ಗೇಮ್ ಆಟ, ಇದ್ರಲ್ಲೇ ಮುಳುಗ್ ಹೋಗಿದ್ರು. ಇದರ ಫಲವೇ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿರೋದು. ಕಿಚ್ಚ ಸುದೀಪ್ ಜಾಹ್ನವಿ ಹೆಸರು ಹೇಳ್ತಾ ಇದ್ದಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಕಿಚ್ಚನ ವಾರದ ಪಂಚಾಯಿತಿಯಲ್ಲಿ ಆದ ದೊಡ್ಡ ಹೈಡ್ರಾಮದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಶುರುವಾದ ದಿನದಿಂದಲೂ ಜಾಹ್ನವಿ ಬಗ್ಗೆ ನೆಗೆಟಿವ್ ಕಮೆಂಟ್ಗಳು ಶುರುವಾಗಿದ್ವು. ಈ ನೆಗೆಟಿವಿಟಿ ಶುರುವಾಗೋದಕ್ಕೆ ಕಾರಣವಾಗಿದ್ದೇ ಅವರ ಆಟದ ವೈಖರಿ. ತಮ್ಮನ್ನ ತಾವೇ ವಿಲನ್ ಅನ್ನೋ ರೀತಿ ತಾವೇ ಪೋರ್ಟ್ರೇ ಮಾಡ್ಕೊಂಡಿದ್ರು. ಯಾಕಂದ್ರೆ ಅಶ್ವಿನಿ ಜೊತೆ ಸೇರ್ಕೊಂಡಿದ್ದ ಜಾಹ್ನವಿ ತಾನೊಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅನ್ನೋದನ್ನೇ ಮರೆತು ಹೋಗಿದ್ರು. ಎಲ್ಲದಕ್ಕೂ ಅಶ್ವಿನಿ, ಜಗಳದಲ್ಲೂ ಅಶ್ವಿನಿ, ಗುಟ್ಟು ಮಾಡೋದ್ರಲ್ಲೂ ಅಶ್ವಿನಿ, ಕುತಂತ್ರ ಮಾಡೋದ್ರಲ್ಲೂ ಅಶ್ವಿನಿ. ನೋಡೋರ ದೃಷ್ಟಿಯಲ್ಲಿ ಹೇಗಾಗಿತ್ತು ಅಂದ್ರೆ ಜಾಹ್ನವಿ ಅಂದ್ರೆ ಅಶ್ವಿನಿಯ ಬಾಲಂಗೋಚಿ ಅನ್ನೋ ಲೆವೆಲ್ಗೆ ಜನ ಮಾತನಾಡ್ತಾ ಇದ್ರು. ಅದರಲ್ಲೂ ಕೆಲವೊಂದು ವಿಷಯದಲ್ಲಿ ಜಾಹ್ನವಿ ಮಾಡಿದ ಪ್ರೀ ಪ್ಲಾನ್ ಅವರಿಗೆ ಬ್ಯಾಕ್ ಬೋನ್ಸ್ ಆಗಿತ್ತು. ಅಶ್ವಿನಿ ಜೊತೆ ಸೇರ್ಕೊಂಡು ಜಗಳ ಮಾಡಿದಂತೆ ನಾಟಕ ಮಾಡಿದ್ದು, ಬಿಗ್ ಬಾಸ್ ಮನೆಯಲ್ಲಿದ್ದವರನ್ನೆಲ್ಲ ನಂಬಿಸೋದಕ್ಕೆ ಹೋಗಿ ಜನರನ್ನು ಮೂರ್ಖರನ್ನಾಗಿ ಮಾಡೋದಕ್ಕೆ ನೋಡಿದ್ರು.
ಈ ವೇಳೆ ಅಶ್ವಿನಿ ಬಗ್ಗೆಯೇ ಹತ್ತಾರು ಆರೋಪ ಮಾಡಿದ್ರು. ಯಾವಾಗ ಅಶ್ವಿನಿ ಅಸಲಿ ವಿಷಯ ಬಿಚ್ಚಿಟ್ರು, ಮತ್ತೆ ಅಶ್ವಿನಿ ಜೊತೆಗೆ ಸೇರ್ಕೊಂಡ್ರು. ಆಮೇಲೂ ಆರೋಪದ ಆಟ ನಿಲ್ಲಲೇ ಇಲ್ಲ. ಎಲ್ಲೇ ಜಗಳ ಆದ್ರೂ ಕಿಡಿ ಹೊತ್ತಿಸೋ ಕೆಲಸ ಮಾಡ್ತಾ ಇದ್ರು. ಜಗಳ ಆಡೋದನ್ನೇ ಬಿಗ್ ಬಾಸ್ ಅನ್ಕೊಂಡಿದ್ರೋ ಏನೋ ಒಂದು ಗೊತ್ತಿಲ್ಲ. ಸುದೀಪ್ ಎಚ್ಚರಿಕೆ ಕೊಟ್ರು ಜಾಹ್ನವಿ ತಿದ್ದಿಕೊಳ್ಳಲೇ ಇಲ್ಲ. ಕಳೆದ ವಾರ ಕೂಡ ಕಾವ್ಯ ಹಾಗೂ ಗಿಲ್ಲಿ ಸವಿರುಚಿ ಕಾರ್ಯಕ್ರಮ ಆಂಕರಿಂಗ್ ಮಾಡಲ್ಲ ಅಂದಿದ್ರು. ಆದ್ರೆ ಜಾಹ್ನವಿ ಕಲರ್ಸ್ ಕಾರ್ಯಕ್ರಮವನ್ನೇ ಅವಮಾನಿಸಿದ್ರು ಅಂತ ತಮಗ್ ಬೇಕಾದಂತೆ ತಿರುಚಿದ್ರು. ಹೀಗೆ ಮೇಲಿಂದ ಮೇಲೆ ತಪ್ಪು ಮಾಡ್ತಾನೆ ಹೋದ್ರು. ಹೀಗಾಗಿ ಹೊರಗಡೆಯಿಂದ ಬಿಗ್ ಬಾಸ್ ನೋಡೋ ವೀಕ್ಷಕರಿಗೆ ಜಾಹ್ನವಿ ಏನು ಅನ್ನೋದೇ ಅರ್ಥ ಆಗದೆ ಹೋಯಿತು. ಇದೇ ಕಾರಣಕ್ಕೆ ಈ ವಾರ ಜಾಹ್ನವಿ ಹೊರ ಹೋಗಿದ್ದು. ಬಹುತೇಕರು ಈ ವಾರ ಮಾಳು ಇಲ್ಲ ಧ್ರುವಂತ ಹೊರ ಹೋಗ್ತಾರೆ ಅಂದ್ಕೊಂಡಿದ್ರು. ಆದ್ರೆ ಧ್ರುವಂತ ಜೊತೆ ಕೊನೆ ಕ್ಷಣದವರೆಗೂ ನಿಂತ ಜಾಹ್ನವಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ. ಈ ವಾರ ಎಲಿಮಿನೇಟ್ ಆಗ್ತಿರೋದು ಜಾಹ್ನವಿ ಅಂತಿದ್ದಂತೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ಟಿದ್ದಾರೆ. ಆದ್ರೆ ಏನ್ ಬಂತು ಪ್ರಯೋಜನ? ಸುದೀಪ್ ಅದೆಷ್ಟೇ ಬುದ್ಧಿ ಮಾತು ಹೇಳಿದ್ರು, ಜಾಹ್ನವಿ ಮಾತ್ರ ಎಡಗಿವಿ ಮೇಲೂ ಹಾಕೊಂಡಿರ್ಲಿಲ್ಲ. ಈಗ ಇದೇ ಅವರ ಪಾಲಿಗೆ ಮುಳುವಾಗಿರೋದು. ಆತ್ಮೀಯರೇ, ಜಾಹ್ನವಿ ಬಿಗ್ ಬಾಸ್ ನಿಂದ ಹೊರ ಹೋಗಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.